ಬಿಜಾಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕಿನ ಜಿಲ್ಲೆಯಲ್ಲಿ ಎರಡನೇ ಅತಿ ದೊಡ್ಡದಾದ ಹರೇಶಂಕರ್ ಕೆರೆಯನ್ನು 1957ರಲ್ಲಿ ಸುಮಾರು 25 ಲಕ್ಷ ವೆಚ್ಚದಲ್ಲಿ 3100 ಎಕರೆ ಭೂಮಿಗೆ ನಿರ್ಮಿಸಲಾಗಿದ್ದು, ಸದ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಿಯಾಗಿ ನಿರ್ವಹಣೆ ಇಲ್ಲದೆ ಜಾಲಿ ಮುಳ್ಳುಗಂಟು ಗಿಡಗಳು ಬೆಳೆದು ಕೆರೆಯ ಬಲದಂಡೆಯ ಮೂಲಕ ಒಟ್ಟು 3001 ಎಕರೆ ಪ್ರದೇಶಕ್ಕೆ ಸರಿಯಾಗಿ ನೀರು ಸೌಲಭ್ಯ ಕಲ್ಪಿಸಲಾಗದೆ ಇದ್ದು, ಸ್ವಲ್ಪ ನೀರು ತುಂಬಿರುವುದರಿಂದ ಕೃಷಿಗೆ ನೀರು ಹರಿಸಿದರೆ 19 ಹಳ್ಳಿಗೆ ಕುಡಿಯುವ ನೀರಿಗೆ ತೊಂದರೆಯಾಗುವುದರೆಂದು ಕಾಲುವೆಗೆ ನೀರು ಹರಿಸುತ್ತಿಲ್ಲ. ಕೆರೆಯ ನಿರ್ವಹಣೆಗೆಂದು ನಿರ್ಮಿಸಲಾಗಿರುವ ಕಚೇರಿ ಹಾಗೂ ವಸತಿ ನಿಲಯವು ದುಸ್ಥಿತಿಯಲ್ಲಿದೆ. ಕೆರೆಯ ದಂಡೆಯ ಮೇಲೆ ಜಾಲಗಂಟಿಗಳು ದಟ್ಟವಾಗಿ ಬೆಳೆದು ಮನುಷ್ಯರು ಓಡಾಡುವಾಗ ಒಬ್ಬರಿಗೆ ಒಬ್ಬರು ಕಾಣಿಸದಂತೆ ಓಡಾಡಲು ಸಾಧ್ಯವಾಗುತ್ತಿಲ್ಲ. ವರ್ಷಕ್ಕೆ ಒಂದು ಬಾರಿ ಆದರೂ ಈ ಜಾಲಿಗಂಟಿಗಳನ್ನು ತಡಿಸುವುದರಿಂದ ಬೇರುಗಳು ಆಳವಾಗಿ ಬೆಳೆದು ಕೆರೆಯ ಏರಿಯಾ ಆಳವಾಗುವುದನ್ನು ತಪ್ಪಿಸಬಹುದು. ನೋಡೋದಕ್ಕೆ ಕೆರೆ ತುಂಬ ನೀರು ಕಂಡರೂ ಸಂಗ್ರಹ ಕಡಿಮೆ ಇದೆ. ಕಾರಣ ಕೆರೆಯಲ್ಲಿ ಸಾಕಷ್ಟು ಹೂಳು ತುಂಬಿಕೊಂಡಿರುವುದರಿಂದ ನೀರು ಸಂಗ್ರಹ ಪ್ರಮಾಣದಲ್ಲಿ ಕಡಿಮೆ ಆಗಿರುತ್ತದೆ. ಈ ಕೆರೆ ಅಭಿವೃದ್ಧಿಗೆ ಯೋಜನೆ ರೂಪಿಸಬೇಕೆ ಆಗಿರುವುದರಿಂದ ಈ ಸಾರ್ವಜನಿಕ ಮಹತ್ವದ ವಿಷಯದ ಬಗ್ಗೆ ಸದನ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅನುಮತಿ ನೀಡಬೇಕಾಗಿ ಕೋರುತ್ತೇನೆ.
ಮಾನ್ಯ ಸಣ್ಣ ನೀರಾವರಿ ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ನಮ್ಮ ಸದಸ್ಯರು ಉತ್ತಮವಾದಂತಹ ವಿಷಯವನ್ನು ಗಮನಕ್ಕೆ ತಂದಿದ್ದಾರೆ. 16ನೇ ತಾರೀಕು ವಿಜಯ ಕರ್ನಾಟಕ ಪೇಪರ್ದಲ್ಲಿ ಈ ಕೆರೆ ಬಗ್ಗೆ ಮಾಹಿತಿ ಬಂದಿದೆ. ತಕ್ಷಣ ನಮ್ಮ ಅಧಿಕಾರಿಗಳಿಗೆ ಈ ಕೆರೆಗೆ ಯಾವ ರೀತಿಯಾಗಿ, ಯಾಕಂದ್ರೆ ಇದು ಬಹಳ ಹಳೆಯ ಕೆರೆ, 1957ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಮತ್ತು ಸುಮಾರು 225 ಹೆಕ್ಟಾರ್ ಪ್ರದೇಶ ಹೊಂದಿರತಕ್ಕಂಥದ್ದು. ಅಲ್ಲಿ ಕುಡಿಯುವ ನೀರಿಗೆ ಅವಕಾಶ ಇದೆ. ಕೆಬಿಜೆಎನ್ನಿಂದ ನೀರು ಸಹಿತ ತುಂಬಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯವಶ್ಯಕವಾಗಿ ಆ ಭಾಗದ ಜನರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಆ ಕೆರೆಯನ್ನು ಪೂರ್ತಿ ಪ್ರಮಾಣದಲ್ಲಿ ಡೆವಲಪ್ ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳು ಸೂಚನೆ ಕೊಟ್ಟಿನಿ. ಸದಸ್ಯರಿಗೆ ಸಹಿತ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಆದಷ್ಟು ತೀವ್ರದಲ್ಲಿ ಅವರು ಹೇಳಿರ್ತಕ್ಕಂಥ ವಿಷಯಗಳು ಗಮನ ಹರಿಸಿ ತಕ್ಷಣ ಅದನ್ನು ಅಭಿವೃದ್ಧಿ ಮಾಡ್ತೀವಿ.